ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಬೆಂಗಳೂರಲ್ಲಿ ಹಿಂದಿವಾಲಾಗಳ ಕಿರಿಕಿರಿ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇಲ್ಲಿದ್ದುಕೊಂಡೇ ನಮ್ಮ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ ದಿಮಾಕಿನ ಮಾತನಾಡ್ತಾ ಇದ್ದಾರೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲಿ ನಾಲಿಗೆ ಹರಿಬಿಟ್ಟ ಯುವತಿ ವಿರುದ್ಧ ಕನ್ನಡಿಗರು ರೊಚ್ಚಿಗೆದ್ದಿದ್ದಾರೆ.
ನಮ್ಮ ಬೆಂಗಳೂರಲ್ಲಿ ಹೆಚ್ಚಾಗ್ತಿದೆ ಹಿಂದಿ ವಾಲಾಗಳ ಅಟ್ಟಹಾಸ. ಬೆಂಗಳೂರಿನ ಬಗ್ಗೆ ನಾಲಿಗೆ ಹರಿಬಿಟ್ಟ ಹಿಂದಿ ಯುವತಿ. ಒಡಿಶಾ ಯುವತಿಯ ಗಾಂಚಾಲಿ ಚಳಿ ಬಿಡಿಸಿದ ಕನ್ನಡಿಗರು. ನೇಹಾ ಬಿಸ್ವಾಲ್ ಅನ್ನೋ ಒಡಿಶಾದ ಯುವತಿ ಬೆಂಗಳೂರಿನ ಬಗ್ಗೆ ಬಾಯಿ ಬಾಯಿಗೆ ಬಂದಂತೆ ಮಾತನಾಡಿದ್ದಾಳೆ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಯುವತಿಯ ಮೈ ಮೇಲೆ ಕೊಚ್ಚೆ ಎರಗಿದೆ. ಆಮೇಲೆ ಯುವತಿ ಬಾಯಿಗೆ ಬಂದ ಹಾಗೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದಾಳೆ. ಅದು ಬೆಂಗಳೂರಿನ ಜನರಿಗೆ ಅವಾಚ್ಯ ಶಬ್ದದಲ್ಲಿ ನಿಂದಿಸಿದ್ದಾಳೆ. ಅಷ್ಟೇ ಅಲ್ಲದೆ ಬೆಂಗಳೂರಿನ ಜನರಿಗೆ ವಿದ್ಯಾಭ್ಯಾಸ ಇಲ್ಲ ಅಂತ ತನಗೆ ತೋಚಿದ ಹಾಗೆ ಮಾತನಾಡಿರೋ ವಿಡಿಯೋ ವೈರಲ್ ಆಗಿದ್ದು ಜನ ಯುವತಿಯ ಮೇಲೆ ಕಿಡಿಕಾರುತ್ತಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಯುವತಿಯ ವಿರುದ್ಧ ನಿಗಿನಿಗಿ ಎನ್ನುತ್ತಿವೆ.
ಇಡೀ ಪ್ರಪಂಚದಲ್ಲಿ ಬೆಂಗಳೂರು ಅನ್ನೋದಕ್ಕೆ ತನ್ನದೇ ಆದಂಥ ಸ್ಥಾನಮಾನಗಳಿದೆ. ಇವತ್ತು ಇಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ ಇದಕ್ಕೆ ಬುನಾದಿ ಹಾಕ್ಕೊಟ್ಟವರು ನಾಡಪ್ರಭು ಕೆಂಪೇಗೌಡರು. ಅಂಥ ಸ್ಥಳ ನಾವು ಯಲಹಂಕದಲ್ಲಿದ್ದೀವಿ. ನಾವು ನಾವು ನಮ್ಮದು ಅನ್ನೋದಕ್ಕಿಂತ ಇಡೀ ಬೆಂಗಳೂರು, ಇಡೀ ರಾಜ್ಯ, ಇಡೀ ಪ್ರಪಂಚಕ್ಕೆ ವಿಸ್ತೀರ್ಣವಾಗಿದೆ. ಆದರೆ ಎಲ್ಲೋ ವಲಸೆಗಾರರಿಂದ ದಿನನಿತ್ಯ ನಮ್ಮ ಮೇಲೆ ನಮ್ಮದೇ ಇಲ್ಲಿ ಬಂದು, ಇಲ್ಲಿ ಹೊಟ್ಟೆಪಾಡಿಗೆ ಬಂದು, ಇಲ್ಲಿ ಕೂಲಿಗೆ ಬಂದು ಇವ್ರ ಹತ್ರ ನಾವು ಯಜಮಾನ್ರು ಅನ್ಸ್ಕೊಬೇಕು ಅನ್ನೋ ಮಟ್ಟಕ್ಕಾಗಿದೆ. ಇವತ್ತು ನಾವು ಬೆಂಗಳೂರಲ್ಲಿ ಪ್ರತಿಯೊಬ್ಬರು ಯಜಮಾನ್ರಿದ್ದಂಗೆ ಇದ್ದೀವಿ. ನಾಡಪ್ರಭು ಕೆಂಪೇಗೌಡರು ಆಳ್ವಿಕೆ ಮಾಡಿದಂಥ ಜಾಗದಲ್ಲಿ ಇದ್ದೀವಿ ನಾವು.
ಇನ್ನು ಯುವತಿಯ ಈ ವರ್ತನೆ ಕನ್ನಡಿಗರನ್ನ ಕೆರಳಿಸಿದೆ. ಉದ್ಯೋಗ ಅರಸಿ ಬಂದವರು ಬಾಯಿಗೆ ಬಂದಂತೆ ಮಾತನಾಡೋದು ಸರಿಯಲ್ಲ ಎಂದು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ನೀಡಲು ಕರವೇ ಸಿದ್ಧತೆ ನಡೆಸಿದ್ರೆ ಇತ್ತ ಸಾಮಾಜಿಕ ಜಾಲತಾಣದಲ್ಲಿ ಯುವತಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನ ನೀರು, ಗಾಳಿ, ಕೆಲಸ ಬೇಕು, ಈ ರೀತಿ ಮಾತನಾಡೋದಾದ್ರೆ ನಿಮ್ಮ ಊರಿಗೆ ಹೋಗಿ, ಇಲ್ಲಿ ಇರಬೇಡಿ ಅಂತ ಛೀಮಾರಿ ಹಾಕುತ್ತಿದ್ದಾರೆ.
ಇವತ್ತು ಅವ್ರ ಊರುಗಳಲ್ಲಿ ಕುಡಿಯೋಕ್ಕೆ ನೀರಿರ್ಬೋದು, ಊಟ ಇರ್ಬೋದು, ಯಾವುದೂ ಸಹ ಇಲ್ಲ. ವಿದ್ಯಾವಂತರಾಗಿರೋದು ಒಂದೇ ಒಂದು ಕಾರಣಕ್ಕೆ ನಮ್ಮ ರಾಜ್ಯಕ್ಕೆ ಬಂದು ಇವತ್ತು ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡಿಕೊಂಡು ಇಲ್ಲಿ ತಿಂದು ಕುಡಿದು ಇಲ್ಲಿಂದ ಅಲ್ಲಿಗೆ ಅವ್ರ ಮನೆ ತಾಯಿ ತಂದೆಗಳನ್ನ ಸಾಕ್ತವ್ರೆ. ಅದು ಜ್ಞಾನ ಇಲ್ಲದೆ ಈ ಬೆಂಗಳೂರಲ್ಲಿ ಬಂದ್ಬಿಟ್ಟು ಜನಗಳು ಸರಿ ಇಲ್ಲ, ವಿದ್ಯಾವಂತರಲ್ಲ. ಇಲ್ಲಿ ಸುಸಂಸ್ಕೃತಿ ಇರುವಂಥ ಜಾಗ ನಮ್ಮ ಬೆಂಗಳೂರು. ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಸಂಸ್ಕೃತಿ ಆಗಿರ್ಬೋದು, ಪ್ರತಿಯೊಂದು ಬಿಂಬಿಸುವಂಥದ್ದು ಈ ಬೆಂಗಳೂರು. ಈ ವಲಸಗಾರರಿಂದ ಬಂದು ಈ ಬೆಂಗಳೂರಿಗೆ ಕಳಂಕ ಬರುವಂಥ ಕೆಲಸಗಳನ್ನ ಮಾಡ್ತವ್ರೆ ವಲಸಿಗರು.
ಒಟ್ನಲ್ಲಿ ಕನ್ನಡಿಗರನ್ನ ಕೆಣಕಿ ಉಳಿದವರಿಲ್ಲ ಅನ್ನೋ ಹಾಗೆ ಕನ್ನಡಿಗರು ಕೆರಳಿದ್ದು, ಕನ್ನಡ ನೆಲದಲ್ಲಿ ಇದ್ದುಕೊಂಡು ಇಲ್ಲಿನ ನೀರು ಅನ್ನ ತಿಂದುಕೊಂಡು ಕನ್ನಡದ ಬಗ್ಗೆ ಹಗುರವಾಗಿ ಮಾತನಾಡೋರು ನಾಲಿಗೆ ಮೇಲೆ ಹಿಡಿತ ಇಟ್ಟುಕೊಂಡ್ರೆ ಒಳ್ಳೇದು. Charan Moodbidri, Metro Bureau, Guarantee News, Bengaluru.